Subscribe, like, share.
ಅಸ್ಸಲಾಮು ಅಲೈಕುಮ್, ನಮಸ್ಕಾರ, welcome to my channel. ಇವತ್ತು ಏನು ಸ್ಪೆಷಲ್ಲು ಅಡುಗೆ ಅಂದರೆ, ನನ್ನ ರೂಮಲ್ಲಿ ಇವತ್ತು ಇದೆಂಥದ್ದು ಕಲ್ಗುತ್ತಿಗೆ ಚಿಕನ್ದು, ಆಮೇಲೆ ಅದೇ ಥರ ಲಿವರು, ಇವೆರಡು ಇವತ್ತು ತೊಗೊಂಬಂದಿದ್ದೆ ನನ್ನ ರೂಮಿಗೆ. ಅಂದರೆ ಇದು ತುಂಬ ಕ್ಲೀನಾಗಿ ನೀಟಾಗಿ ಇಟ್ಟಿರ್ತಾನೆ, ಹಂಗಾಗಿ ತಿನ್ನೋಣ. ಇದೆಲ್ಲ ಟೇಸ್ಟು. ಮುಂಚೆ ನಾವು ಊರಲ್ಲೆಲ್ಲ ಇರ್ಬೇಕಾದ್ರೆ ಹಾವು, ಒಂತಿಕೆತ್ತ, ಇಲಿ ಇವೆಲ್ಲ ತಿಂತಾಯಿದ್ವಿ ಚಿಕ್ಕದ್ರಲ್ಲಿ. ಇವಾಗ ಇಲ್ಲಿಗೆ ಬಂದ ಮೇಲೆ ಅವೆಲ್ಲ ಸಿಗಲ್ಲ ಅಂದ್ಬಿಟ್ಟು ಇಂಥವನ್ನ ತಂದ್ಬಿಟ್ಟು ತಿನ್ನಂಗೆ ಆಗ್ಬಿಟ್ಟಿದೆ. ಇದು ಹೆಂಗೆ ಮಾಡೋದು ಅಂತ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಓಕೆ, ನಾನು ಎರಡನ್ನೂ ಎರಡು ಬೌಲಿಗೆ ಹಾಕೋಬಿಟ್ಟು ಒಂದು ಸ್ವಲ್ಪ ಅರಶಿನ ಎರಡಕ್ಕೂ ಹಾಕೋಬಿಟ್ಟು, ಅರಶಿನ ಯಾಕಪ್ಪ ಹಾಕ್ತಾರೆ ಅಂದರೆ, ಅರಶಿನ ಹಾಕಿ ತೊಳೆಯೋದ್ರಿಂದ ನಿಮ್ಮದು ಬ್ಯಾಡ್ ಸ್ಮೆಲ್ಲು, ಆಮೇಲೆ ಅದರಲ್ಲಿ ಏನಾದರೂ ನೀಟಾಗಿ ಕ್ಲೀನ್ ಆಗುತ್ತೆ, ಆಮೇಲೆ ರಕ್ತದ್ದೇನಾದರೂ ಅಂಶ ಇದ್ದರೆ ನೀಟಾಗುತ್ತೆ. ಅರಶಿನದಿಂದ ತೊಳೆಯೋದ್ರಿಂದ ಮಟನ್ ಆಗಲಿ ಚಿಕನ್ ಆಗಲಿ ಏನೇ ತೊಳೆಯೋದಿದ್ರು, ನೀವು ತರಕಾರಿ ತೊಳೆಯೋದಿದ್ರು ಒಂದು ಸ್ವಲ್ಪ ಅರಶಿನ ಹಾಕಿ ತೊಳೀರಿ, ಬೇಗ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಅಷ್ಟೇ. ಈ ಥರ ನೀರಲ್ಲಿ ಚೆನ್ನಾಗಿ ತೊಳ್ಕೋಬೇಕು. 2-3 ಸಲ ಚೆನ್ನಾಗಿ ತೊಳ್ಕೊಳ್ಳಿ, ಅದರಲ್ಲಿರೋ ವೇಸ್ಟೇಜ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ ಇದು ಕೂಡ ಅಷ್ಟೇ, ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಒಂದೊಂದಾಗಿ ಬಿಡಿಸ್ಬಿಟ್ಟು ಈ ಥರ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಫಸ್ಟು ಏನು ಮಾಡಬೇಕಪ್ಪ ಅಂದರೆ, ಫಸ್ಟು ಗ್ಯಾಸ್ ಕತ್ತಿಸ್ಕೊಳ್ಳಿ. ಆಮೇಲೆ ಅದ್ರ ಮೇಲೆ ತವಾ ಇಟ್ಕೊಳ್ಳಿ. ಒಂದು ತವಾ ಇಟ್ಕೊಬಿಟ್ಟು ಅದು ಡ್ರೈ ಆಗೋವರೆಗೂ ನೋಡ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ, ನೀರು ಅಂತೀನಿ, ಎಣ್ಣೆ ಹಾಕಿ. ಎಣ್ಣೆ ಒಂದು ಸ್ವಲ್ಪ ಲಿಮಿಟಲ್ಲಿ ಹಾಕಿ ಸಾಕು, ಒಂದು 100 ಗ್ರಾಮ್ ಅಷ್ಟು. ನಿಮ್ದಕ್ಕೆ ಎಣ್ಣೆಗೆ ಕಾಯ್ಬೇಕಾದ್ರೆ ಒಂದು ಚಿಕ್ಕ ಜಾರಲ್ಲಿ ಟೊಮಾಟೊ ಮತ್ತು ಈ ಈರುಳ್ಳಿ ಒಂದು 2 ಈರುಳ್ಳಿ ಸಾಕು. ಯಾಕೆಂದರೆ ಸಿಹಿ ಬಂದ್ಬಿಡುತ್ತೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ. ಮಟನಿಗೆಲ್ಲ ಈರುಳ್ಳಿ ಕಮ್ಮಿನೇ ಹಾಕಬೇಕು. ಆಮೇಲೆ ಬೆಳ್ಳುಳ್ಳಿ ಹಾಕಿ, ಆಮೇಲೆ ಒಂದು 3 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ ಬಾತ್, ಇದಕ್ಕೇನು ಹೇಳ್ತಾರೆ, ಗೇರ್ ಬೀಜ, ಕ್ಯಾಶು ಹಾಕ್ಕೊಳ್ಳಿ. ಆಮೇಲೆ ಒಂದೆರಡು ಬಾದಾಮಿ ಇದ್ದರೆ ಬಾದಾಮು ಹಾಕ್ಕೊಳ್ಳಿ, ಟೇಸ್ಟು ಚೆನ್ನಾಗಿ ಬರುತ್ತೆ. ಮಾಡೋ ಅರ್ಜೆಂಟಲ್ಲಿ ನೀರು ಇರ್ಬೇಕಾದ್ರೆ ಎಣ್ಣೆ ಹಾಕ್ಬಿಟ್ಟೆ, ಪಟ ಪಟ ಅಂತ ಹೊಡ್ಕೊತಾ ಇದೆ ಎಣ್ಣೆ. ಓ, ನಾನು ಇನ್ನೊಂದು ಹೇಳೋದಕ್ಕೆ ಮರ್ತೋಗ್ಬಿಟ್ಟೆ, ಶುಂಠಿ ಇದ್ದರೆ ಶುಂಠಿ ಹಾಕೊಳ್ಳಿ. ನನ್ನ ಹತ್ರ ಶುಂಠಿ ಇಲ್ಲ, ಹಂಗಾಗಿ ನಾನು ಶುಂಠಿ ಹಾಕ್ತಾ ಇಲ್ಲ ಇದಕ್ಕೆ. ಓಕೆನಾ? ಒಲೆಯಲ್ಲಿ ನಮ್ಮ ಎಣ್ಣೆ ಕಾದಿದೆ. ಈರುಳ್ಳಿ ಹಾಕ್ಬೇಕಾದ್ರೆ ಏನು ಸೌಂಡ್ ಬರುತ್ತೆ ನೋಡಿ, ಚೊಯ್ ಅಂತ ಹಿಂಗೆ ಎಣ್ಣೆ ಸೌಂಡ್ ಬರಬೇಕು. ಬರ್ಬೇಕಾದ್ರೆ 4 ಮನೆ ಗೊತ್ತಾಗಬೇಕು ಅಣ್ಣ ಏನೋ ಮಾಡ್ತೀಯಾನೆ ಪಕ್ಕದಲ್ಲಿ ಅಂತ, ಗೊತ್ತಾಯ್ತಲ್ವಾ? ಎಣ್ಣೆ ಹಿಂಗೆ ಹಾಕ್ಬಿಟ್ಟು ಎಣ್ಣೆನ ಫಸ್ಟು ರೋಸ್ಟ್ ಮಾಡ್ಕೊಳ್ಳಿ ಚೆನ್ನಾಗಿ. ಈರುಳ್ಳಿ ಒಂದು ಸ್ವಲ್ಪ ಬೆಂದಾದ್ಮೇಲೆ ಅದಕ್ಕೆ ಇವಾಗ ಟೊಮಾಟೊ ಹಣ್ಣ ಆ್ಯಡ್ ಮಾಡ್ಬೇಕು. ಟೊಮಾಟೊ ಹಣ್ಣು ಅಷ್ಟೇ ಸ್ವಲ್ಪ ತೊಗೋಬೇಕು ಹುಳಿಗಷ್ಟೇ, ಯಾಕಂದರೆ ಸಿಹಿ ಆಗ್ಬಿಡುತ್ತೆ ಮತ್ತು ಜಾಸ್ತಿ ಹುಳಿ ಆಗ್ಬಾರ್ದು. ನಾನು ಇನ್ನೊಂದು ವಿಷಯ ಏನಂದರೆ, ಎಣ್ಣೆಗೆ ಒಂದು ಸ್ವಲ್ಪ ಹಲ್ದಿ ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ. ಯಾಕೆಂದರೆ ನೀವು ಯಾರಿಗೂ ಗೊತ್ತಿಲ್ಲ ಅಡುಗೆ ಮಾಡೋರಿಗೆ. ನೀವು ಈರುಳ್ಳಿ ಏನಾದರೂ ಫ್ರೈ ಮಾಡ್ಬೇಕಾದ್ರೆ ಮಟನಿಗೆ, ಮಟನ್ ಸಾಂಬಾರು ಏನಾದ್ರು ಮಾಡ್ಬೇಕಾದ್ರೆ ಎಣ್ಣೆಗೆ ಒಂದು ಸ್ವಲ್ಪ ಹಲ್ದಿ ಹಾಕ್ಕೊಳ್ಳಿ. ಆಮೇಲೆ ನೀವು ಹೇಳಿ ಟೇಸ್ಟ್ ಹೆಂಗಿದೆ ಅಂತ ಹೇಳಿ, ಸಖತ್ತಾಗಿ ಟೇಸ್ಟ್ ಬರುತ್ತೆ. ಹಂಗಾಗಿ ಇದು ಯಾರಿಗೂ ಗೊತ್ತಿರಲಿಲ್ಲ, ನಾನೇ ಹೊಸ್ದಾಗಿ ಕಂಡು ಹಿಡ್ದಿರೋದು.
ಯಾಕೆಂದರೆ ಸ್ಪೂನಲ್ಲಿ ಒಂದು ಸ್ವಲ್ಪ ಹಳದಿ ಇತ್ತು, ಗೊತ್ತಾಗಲಿಲ್ಲ, ಹಂಗೆ ಮಿಕ್ಸ್ ಮಾಡಿಬಿಟ್ಟೆ. ಎಣ್ಣೆ ಮತ್ತು ಟೊಮಾಟೊ ಹಾಗೂ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ರುಬ್ಬಿರೋ ಅಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಎಣ್ಣೆಲೆ ನೀಟಾಗಿ ಅದೊಂದು ಸ್ವಲ್ಪ ಫ್ರೈ ಆಗಲಿ, ಮಸಾಲೆ ಚೆನ್ನಾಗಿರುತ್ತೆ. ಎಣ್ಣೆ ಜೊತೆ ಮಸಾಲೆ ಚೆನ್ನಾಗಿ ಒಂದು ಸ್ವಲ್ಪ ರೋಸ್ಟ್ ಆಗಿದೆ. ಇವಾಗ ಒಂದು ಸ್ವಲ್ಪ ಇದಕ್ಕೆ ಒಂದು ಸ್ಪೂನು ನಂದಿ ಮೆಣಸಿನ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಊರಿಂದ ಬರ್ಬೇಕಾದ್ರೆ ನಂದಿನೇ ತಂದಿದ್ದೆ, ಹಂಗಾಗಿ ಅದ್ರದ್ದೇ ಹೆಸರು ಹೇಳ್ತಾ ಇದ್ದೀನಿ. ಸ್ವಲ್ಪ ಮೆಣಸಿನ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಎಣ್ಣೆಲಿ ಮೆಣಸಿನ ಪುಡಿ ಒಂದು ಸ್ವಲ್ಪ ಹುರಿದ್ರೆ ಚೆನ್ನಾಗಿರುತ್ತೆ. ಅಲ್ಲೊಂದು ಸ್ವಲ್ಪ ಕೊತ್ತಂಬರಿ ಬೀಜದ ಪುಡಿ, ಏನು ಹೇಳಿ, ಕೊತ್ತಂಬರಿ ಬೀಜದ ಪುಡಿ, ಧನಿಯಾ ಪೌಡರು, ಇವಾಗ ನೆನಪಾಯ್ತು ಅದು. ಒಂದು ಸ್ವಲ್ಪ ಚಿಕನ್ ಮಸಾಲ ಪೌಡರು ಆಯಿತಾ. ಚಿಕನ್ ಮಸಾಲ ಪೌಡರ್ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಹಂಗೆ ಮತ್ತೆ ಅದನ್ನ ಹಿಂದಕ್ಕೆ ಮುಂದಕ್ಕೆ ಮಾಡಿ, ಅಡಿ ಹಿಡಿಬಾರ್ದು. ಒಂದು ಸ್ವಲ್ಪ ಕಾಲು ಸ್ಪೂನಷ್ಟು ಗರಂ ಮಸಾಲೆ. ಇಷ್ಟೇ ಇಷ್ಟೇ ಐಟಮು. ಒಂದು ಸ್ವಲ್ಪ ಹಳದಿ ಹಾಕಬೇಕು, ನಾನು ಹಾಕ್ತೀನಿ, ತೊಗೊಂಡಿದ್ದೀನಿ. ಯಾಕಂದರೆ ಅದ್ರ ಚಿಕನ್ ಜೊತೆ ಎಲ್ಲ ತೊಳಿಬೇಕಾದ್ರೆ ಹಳದಿ ತುಂಬಾ ಆಗಿರುತ್ತೆ. ಸಾಕು ಸ್ವಲ್ಪ ಹಳದಿ. ಇದನ್ನ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅಂದರೆ ನಿಮ್ಮದು ಮಸಾಲೆ ಐಟಮ್ ಒಂದು ಸ್ವಲ್ಪ ಎಣ್ಣೆಲಿ ಕರೆದ್ರೆ ಟೇಸ್ಟು ಬೇರೆ ಲೆವೆಲ್ ಆಗಿಬಿಡುತ್ತೆ, ಓಕೆನಾ? ಎಲ್ಲ ಹಾಕಿ ಉಪ್ಪು ಹಾಕೋದೇ ಮರ್ತೋಗ್ಬಿಟ್ಟಿದ್ದೆ ನಾನು ಈ ವಿಡಿಯೋ ಮಾಡೋದ್ರಿಂದ. ಇವಾಗ ಉಪ್ಪು ತೆಗೆದು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ, ನೋಡ್ಬಿಟ್ಟು ಹಾಕೊಂಡ್ರೆ ಆಯಿತು. ಮಾಡಾದ್ಮೇಲೆ ಇವಾಗ ನಮ್ಮದು ಕಲ್ಗುತ್ತಿಗೆ ತೊಳೆದು ಕ್ಲೀನಾಗಿ ಡ್ರೈ ಮಾಡ್ಕೊಂಡು ಇವಾಗ ಅದನ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಯಾಕಂದರೆ ಫಸ್ಟು ಲಿವರ್ನ ಹಾಕೋಬೇಡಿ, ಯಾಕಂದರೆ ಲಿವರ್ ಬೇಗ ಬೆಂದೋಗ್ಬಿಡುತ್ತೆ. ಇದಾದರೆ ಒಂದು ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ, ಓಕೆನಾ? ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಮಸಾಲೆ ಎಲ್ಲ ಅದಕ್ಕೆ ಹಿಡಿಬೇಕು. ಇದೇನು ಅಂದರೆ ರೊಟ್ಟಿಗೆ, ಬೆಳಿಗ್ಗೆ ತಿಂಡಿಗೆ, ಆಮೇಲೆ ಸಮಥಿಂಗು ಸಂಡೇ ಸ್ಪೆಷಲ್ ಮಾಡ್ತಾರಲ್ಲ ಬ್ಯಾಚುಲರ್ಸು, ಆಮೇಲೆ ಸೌದಿಲಿರೋಂಥ ಹುಡುಗರು, ಆಮೇಲೆ ಸಮಥಿಂಗ್ ಸಮಥಿಂಗು ಮನೇಲಿ ಏನಾದರೂ ಚಿಕ್ಕ ಚಿಕ್ಕದಾಗಿ ಪಾರ್ಟಿ, ನೀರು ಕುಡಿಯೋ ಪಾರ್ಟಿ, ಜ್ಯೂಸ್ ಕುಡಿಯೋ ಪಾರ್ಟಿ ಅಂತೆಲ್ಲ ಇರುತ್ತಲ್ಲ, ಅದನ್ನ ಮಾಡ್ಬೇಕಾದ್ರೆ ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಆಹಾ, ಮಾಡಬೇಕಾದ್ರೆ ನೀರು ಎಳಿತಾ ಇಲ್ಲ, ಬೆವರು ಎಳಿತಾ ಇದೆ ನನಗೆ. ನಮ್ಮ ಐಟಮ್ ನೋಡಿ ಹೆಂಗೆ ಕೊತ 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 ಅಂತ ಕುದೀತಾ ಇದೆ. ಇದ್ರ ಜೊತೆ ಇವಾಗ ಏನು ಮಾಡಬೇಕು ಅಂದರೆ ಒಂದು ಕಪ್ ನೀರು ಆ್ಯಡ್ ಮಾಡ್ಕೊಳ್ಳಿ ಒಂದು ಸ್ವಲ್ಪ. ಯಾಕೆ ಅಂದರೆ ಅದು ಡ್ರೈ ಆಗಿಬಿಡುತ್ತೆ, ಆಮೇಲೆ ನೀರಲ್ಲಿ ಒಂದು ಸ್ವಲ್ಪ ಬೇಯಲಿ ಅದು. ನೀರು ಒಂದು ಸ್ವಲ್ಪ ಡ್ರೈ ಆದಂಗೆ ಲಿವರ್ ಹಾಕಿದ್ರೆ ಆಯಿತು, ಓಕೆನಾ? ಸಾಕು ಇಷ್ಟೇ ನೀರು. ಮಸಾಲೆ ಹಿಡಿಬೇಕು ಮತ್ತು ಒಂದು ಸ್ವಲ್ಪ ಬೇಯಬೇಕು. ಅದು ಬೇಯಲಿಲ್ಲ ಅಂದರೆ ಟೇಸ್ಟ್ ಬರಲ್ಲ.
ಫಾಸ್ಟಾಗಿ ಸ್ಟವ್ನ ಫಾಸ್ಟ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ಈ ನೀರು ಕಮ್ಮಿ ಆಗಬೇಕು, ಆಮೇಲೆ ಅದು ಬೇಯಲು ಬೇಕು, ಓಕೆನಾ? ಇದಕ್ಕೆ ಇವಾಗ ಮುಚ್ಚಳ ಹಾಕಿ ಇಡಿ ಒಂದು 10 ನಿಮಿಷ 5 ನಿಮಿಷ ಡ್ರೈ ಆಗೋವರೆಗೂ. ಇವಾಗ ನಮ್ಮದು ಕಲ್ಗುತ್ತಿಗೆ ಅಂದರೆ ಕೋಳಿದು ತಿ——ಗ ಅಂತಾರಲ್ಲ, ಅದು ಬೆಂದಿದೆ ಚೆನ್ನಾಗಿ. ಅಂದರೆ ಕೆಲವು ಜನ ಇದು ಬೇಯಲ್ಲ ಅಂದ್ಬಿಟ್ಟು ಕುಕ್ಕರಲ್ಲೂ ಬೇಯಿಸ್ಬೋದು. ಒಂದು 4-5 ವಿಷಲ್ ಮಾಡಿ ಆಮೇಲೆ ಈ ಥರ ಪೆಪ್ಪರ್ ಡ್ರೈ ಮಸಾಲೆ ಎಲ್ಲ ಹಾಕ್ಬಿಟ್ಟು ಈ ಥರ ಮಾಡ್ಬೋದು. ನೆಕ್ಸ್ಟು ಇವಾಗ ಇದಕ್ಕೆ ನಾನು ಲಿವರ್ ಹಾಕ್ತಾಯಿದ್ದೀನಿ. ತೊಳೆದು ಕ್ಲೀನ್ ಮಾಡಿಟ್ಟಿರೋ ಲಿವರ್ನ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ತೊಳೆದೀನಿ. ಅದ್ರ ಮೇಲ್ಗಡೆ ಖಾರ ಪುಡಿ ಎಲ್ಲ ಬಿದ್ದಿದೆ ಮಸಾಲೆ ಹಾಕೋಬೇಕಾದ್ರೆ. ಇವಾಗ ನೋಡಿ, ಇದರಲ್ಲೂ ನೀರು ಇರುತ್ತಲ್ಲ, ಅದೇ ನೀರಿಗೆ ಇದು ಡ್ರೈ ಆಗುತ್ತೆ. ಅಂದರೆ ಲಿವರ್ ಜಲ್ದಿ ಬೆಂದೋಗುತ್ತೆ. ಹಾಗಾಗಿ ಲಾಸ್ಟಿಗೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಅದೇ ನಿಮಗೆ ಕಚ್ಚಿ ಕಚ್ಚಿ ತಿನ್ನೋದಕ್ಕೆ ಚೆನ್ನಾಗಿ ಸಿಗುತ್ತೆ ಕಲ್ಗುತ್ತಿಗೆ. ಇದು ಲೈಟಾಗಿ ತಿನ್ಬೋದು ವಯಸ್ಸಾದವರಿಗೆ, ಅಜ್ಜಿ ಅಲ್ಲಿಲ್ದಿರೋರಿಗೆ, ಮುದುಕರಿಗೆ, ಸಾರಿ ಅಂದರೆ ಏನು ಹೇಳ್ತಾರೆ ಅದಕ್ಕೆ, ಅಜ್ಜಿಂಗೆ, ಆಂಟಿಗೆ, ಅಂಕಲಿಗೆ ಎಲ್ಲರಿಗೂ ಮಾಡ್ಕೊಂಡು ತಿನ್ಬೋದು. ಬೆಳಿಗ್ಗೆ ತಿಂಡಿ, ರಾತ್ರಿ ನಮ್ಮದು ರೆಡಿಯಾಗಿದೆ. ಇನ್ನೊಂದು ಸ್ವಲ್ಪ ಬೇಯಲಿ, ಒಂದು 10-20 ನಿಮಿಷ. ನೋಡಿ, 10 ನಿಮಿಷ ಬಿಟ್ಟ ಮೇಲೆ ಮಸಾಲೆ ಎಲ್ಲ ಡ್ರೈ ಆಗಿದೆ. ಆಮೇಲೆ ಲಿವರ್ ಎಲ್ಲ ಬೆಲ್ಲೂನ್ ಥರ ಊದ್ಕೊಬಿಟ್ಟಿದೆ. ಇವಾಗ ಇದು ಆಲ್ಮೋಸ್ಟು ಬೆಂದಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಹಾಗೆ ಮಸಾಲೆ ಎಲ್ಲ ಹಿಡೀಲಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಡ್ರೈ ಆಗಲಿ. ಅಂದರೆ ನಿಮಗೆ ಪರೋಟ, ಚಪಾತಿ, ಈ ಥರದ ದೋಸೆ ಇದಕ್ಕೆಲ್ಲ ಈ ಥರ ಮಾಡ್ಕೊಂಡು ತಿನ್ಬೋದು. ಇನ್ನೊಂದು ಸ್ವಲ್ಪ ಬೇಯಲಿ, ಆಮೇಲೆ ನೋಡೋಣ, ಓಕೆನಾ? ಐಟಮ್ ರೆಡಿಯಾಗಿದೆ. ಅದಕ್ಕೆ ನಾನು ಈ ಸೌದಿಲಿ 1 ರೂಪಾಯಿಗೆ 6 ಕುಬ್ಬೂಸು, ಇದು ಕುಬ್ಬೂಸು ಅಂತಾರೆ ಇಲ್ಲಿ, ತುಂಬ ಟ್ರೆಡಿಷ್ನಲ್ಲು ರೊಟ್ಟಿ ಇದು. ಬಡವರು ಶ್ರೀಮಂತರು ಎಲ್ಲರೂ ಇದನ್ನ ಲೈಕ್ ಮಾಡ್ತಾರೆ. ಇದನ್ನ ಒಂದು ಹಂಗೆ ನಾವು ಮನೆಯಲ್ಲಿ ರೊಟ್ಟಿ ಸುಡ್ತೀವಲ್ಲ, ಅದೇ ಥರ ಒಲೆಯಲ್ಲಿ ಸುಟ್ಕೊಬಿಟ್ಟು, ನಮ್ಮದು ಮಸಾಲ ರೆಡಿಯಾಗಿದೆ. ಇವಾಗ ಲಿವರು ಮತ್ತು ಕಲ್ಗುತ್ತಿಗೆ ಫುಲ್ಲು ರೆಡಿ ಆಗ್ಬಿಟ್ಟಿದೆ. ಸೂಪರ್ ಆಗಿದೆ. ಹೇಗಿದೆ ಅಂತ ಟೇಸ್ಟ್ ಮಾಡಿಬಿಟ್ಟು ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಇವಾಗ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ, ಹೇಗಿದೆ ನೋಡೋಣ. ಆ ಮಸಾಲೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಕೈಯಲ್ಲೇ ಬರ್ತಾ ಇದೆ. ತೊಗೊಳ್ಳಿ, ನೀವು ಒಂದು ಸ್ವಲ್ಪ ತಿನ್ನಿ. Amazing, mind blowing, super ಆಗಿದೆ. Okay friends, take care, love you. Subscribe ಮಾಡಿ ನನ್ನ ಚಾನಲ್ನ. ಇದೇ ಥರ ನನ್ನ ಚಾನಲ್ ನೋಡ್ತೀರಿ, ಹೊಸ ಹೊಸ ಐಟಮ್ ಹಾಕ್ತಾ ಇರ್ತೀನಿ, ಓಕೆನಾ? ಬಾಯ್ ಬಾಯ್.
ما في فلوس، ما في حبيبتي، ما في صديق، ما في سيارة. الحمد لله على كل حال. أبوي وأمي موجود.